ಈ ಸುಡೋ ಶಾಖ ಗಾಳಿಯ ಸೇರಿ ಉಸಿರಾಗಿ ದಹಿಸಿತೆ.
ಮತ್ತು ಒಂದು ಡ್ರಾಫ್ಟ್ ಥರ ಮಾಡ್ಕೊಂಡಿದ್ದೆ. ಸಂಭಾಷಣೆ ಅಂತ ಏನು ಬರ್ದಿದ್ದಿಲ್ಲ, ಯಾಕೆಂದರೆ ಈ ಪಾತ್ರ ಬಂದ ಮೇಲೆ ಅವ ಹೆಂಗೆ ಬಿಹೇವ್ ಮಾಡುತ್ತೆ ಅನ್ನೋದು ಒಂದು ತಲೆಯಲ್ಲಿತ್ತು. ಅಂದರೆ ಒಂದು ಸೈಕಾಲಜಿಕಲಿ ಒಂದು ಬಿಲ್ಡ್ ಮಾಡ್ಕೊಂಡಿದ್ದೆ.
ಸೊ ನಾನು ಹೇಳೋದು ಆ ಪಾತ್ರವನ್ನು ಅಷ್ಟೇ ತೂಕಬದ್ಧವಾಗಿ ಮತ್ತು ಅಷ್ಟೇ ರಿದಮಲ್ಲಿ ಅಷ್ಟೇ ಪೋರ್ಷನಲ್ಲಿ ಅದನ್ನು ಇಳಿಸ್ಬೇಕು ಅಂತ ಏನಾದರೂ ಮೊದಲನೇ ಅದಕ್ಕೇನಾದರೂ ಫುಡ್ ರೋಲ್ ಹಾಕಿದ್ರ ಯಾಕೆ ಅದು?
ಹ್ಞೂ ಹ್ಞೂ ಹೌದು
ಬೇಕಾ ಈ ಸೀನ್ ಬೇಕಾ, ಇದು ಪೂರ್ತಿ ಸಿನಿಮಾಗೆ ಇದು ಪೂರ್ತಿ ಹೊರತಾಗಿದೆ, ಇದು ಯಾಕೆ ಯಾಕೆ ಬೇಕು ಈ ಸೀನು, ದೃಶ್ಯ ಬೇಕಾ ಇದು? ಮತ್ತು ಆ ದೃಶ್ಯನ ಅಂದರೆ ನಾವು ಡಿಸ್ಕಸ್ ಮಾಡುವಾಗ ಆ ದೃಶ್ಯನ ರೋಡಲ್ಲಿ ಯಾಕೆ ಮಾಡಬೇಕು?
ಸಂದರ್ಭಗಳು ಹೆಂಗೆ ಹೆಂಗಂತಂದರೆ ಅದು ಅಲ್ಲಿ ಹುಟ್ಟು ಅಲ್ಲೇ ಮುಚ್ಚೋಯ್ತು. ಈ ಸಾಕ್ಷಿಗೆ ಅಂದ್ಬಿಟ್ಟು ಎಲ್ಲ ಮುಳುಗೋದ್ಮೇಲೆ ಒಂದು ಗುಬ್ಬಚ್ಚಿ ಏನೋ ಉಳ್ಕೊಳ್ಳುತ್ತಲ್ಲ ಸರ್, ಅದು ಹೌದು ಹಿಂಗಾಯ್ತು, ಒಂದು ಕತೆ ಹೇಳೋಕ್ಕೊಂದು ಬೇಕಲ್ಲ, ಏನೋ ಉಳ್ಕೊಳ್ಳುತ್ತಲ್ಲ.
ಸಂದೀಪ್, ನೀವು ಇಂತಹ ಒಂದು ಸ್ಕ್ರಿಪ್ಟನ್ನು ಮಾಡಿದಾಗ ಇನ್ ಕೇಸ್ rangayana raghu ಮತ್ತು ದೇಶಪಾಂಡೆ ಇಬ್ಬರು ಸಿಗದೇ ಇದ್ದಿದ್ರೆ
ಸರ್ ಹಾಂ ಇಲ್ಲ ಮಾಡ್ತಿದ್ದಿಲ್ಲ ಸರ್. ಇಲ್ಲ ಇಲ್ಲ, ಈ ಕತೆ ಮಾಡ್ತಿದ್ದಿಲ್ಲ ಸರ್.
ಸಿನಿಮಾನೇ ಮಾಡ್ತೀರಿ?
ಯಾಕೆಂದರೆ ರಘು ಸರ್ ಯಾವಾಗ ಒಪ್ಕೊಂಡಾಗಲೇ ನಾನು ಸ್ಕ್ರಿಪ್ಟ್ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಅಂದರೆ ಸ್ಕ್ರೀನ್ ಪ್ಲೇ ಮಾಡಿದ್ದೆ, ಮತ್ತು ಒಂದು ಡ್ರಾಫ್ಟ್ ಥರ ಮಾಡ್ಕೊಂಡಿದ್ದೆ. ಸಂಭಾಷಣೆ ಅಂತ ಏನು ಬರ್ದಿದ್ದಿಲ್ಲ, ಯಾಕೆಂದರೆ ಈ ಪಾತ್ರ ಬಂದ ಮೇಲೆ ಅವ ಹೆಂಗೆ ಬಿಹೇವ್ ಮಾಡುತ್ತೆ ಅನ್ನೋದು ಒಂದು ತಲೆಯಲ್ಲಿತ್ತು. ಅಂದರೆ ಒಂದು ಸೈಕಾಲಜಿಕಲಿ ಒಂದು ಬಿಲ್ಡ್ ಮಾಡ್ಕೊಂಡಿದ್ದೆ. ಅವರು ಕನ್ಫರ್ಮ್ ಆಗದಾಗಲೇ ನಾನು ಅದ್ರ ಬಗ್ಗೆ ಪಾತ್ರ ಬ ಪಾತ್ರದ ಸಂಭಾಷಣೆ ಆಗಲಿ ಮತ್ತು ಆಮೇಲೆ ಚಲನವಲನ ಆಗಲಿ ಹಾವಭಾವ ಎಲ್ಲ ಅದು ಬರೆಯೋಣ ಅಂತ ಬಿಟ್ಟು ಹಾಗೆ ಬಿಟ್ಕೊಂಡಿದ್ದೆ ಅಷ್ಟೇ. ಬಟ್ ಕತೆ ಒಂದು ಮತ್ತು ಸ್ಕ್ರೀನ್ ಪ್ಲೇ ಒಂದು ಒಂದು ಕಂಪ್ಲೀಟ್ ಒಂದು ಬೌಂಡ್ರಿ ಒಂದು ಬೌಂಡ್ ಸ್ಕ್ರಿಪ್ಟ್ ಥರ ಮಾಡ್ಕೊಂಡಿದ್ದೆ ಅಷ್ಟೇ. ಸರ್ ಒಪ್ಪಿದ ಮೇಲೆ ಬರೆದಿದ್ದು.
ನಾನು ಹತ್ತು ಸರಿ ಕೇಳಿದ್ದೀನಿ ಸರ್, ಪ್ರೊಡ್ಯೂಸರು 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 ಅಂತ ಒಪ್ಕೊಂಡ್ರು ಅಂತ ಹತ್ತು ಸರಿ ಕೇಳಿದ್ದೀನಿ ನಾನು.
ಹಾಂ
ಅದೇ ಇಂಥ ಈ ಥರದ ಸಬ್ಜೆಕ್ಟನ್ನು
ಹಾಂ ಸರ್, ಹೌದು
ಹೌದು ಹೌದು,
ಆ ಪ್ರೊಡ್ಯೂಸರ್ಗೆ ಒಂದು ದೊಡ್ಡ ನಮಸ್ಕಾರ ಹಾಕಬೇಕು.
ಸರ್.
ಖಂಡಿತ ಸರ್, ಖಂಡಿತ ಹೌದು,
ಅಲ್ಲಿ ಸರ್ ತುಂಬ ಅಭಿರುಚಿ ಇದೆ, ತುಂಬ ಓದ್ಕೊಂಡಿದ್ದಾರೆ ಅವರು.
ಅಲ್ಲ, ಒಬ್ಬ ಸದಭಿರುಚಿ ಮತ್ತು ಸಿನಿಮಾದ ಬಗ್ಗೆ ಸ್ವಲ್ಪ ಅದರ ಪ್ಲಾಟ್ಫಾರ್ಮ್ ಬಗ್ಗೆ ಗೊತ್ತಿದ್ದವರಾಗಬೇಕು.
ಗೊತ್ತಿದ್ದವರಷ್ಟೇ.
ಎಲ್ಲ ಕನ್ನಡ ಸಿನಿಮಾ ನೋಡಿದ್ದಾರೆ ಸರ್, ಎಲ್ಲ ಕನ್ನಡ ಸಿನಿಮಾ ನೋಡಿದ್ದಾರೆ. ನೋಡಿ, ಗೊತ್ತಿಲ್ಲದೇನೆ ಅವರು ಅಷ್ಟೊಂದೆಲ್ಲ ಬಿಸ್ನೆಸ್ ಮಾಡೋರು.
ಹೌದು
ಅವರು ನಿಜ ನಿರಂತರವಾಗಿ ಎಲ್ಲ ಕನ್ನಡ ಸಿನಿಮಾಗಳು ನೋಡ್ತಾರೆ. ನೋಡಿ ಇದನ್ನು ಅವ್ರು ನಮ್ಗೆ ಫಸ್ಟು ನಮ್ಗೆ ಆಮೇಲೆ ನಮ್ಗೆ ಒಂದು ಮೂರ್ನಾಲ್ಕು ಶೂ ಇಡೀ ಶೂಟಿಂಗ್ ಟೈಮಲ್ಲಿ ನನ್ನ ಅವರು ಫಸ್ಟಿಗೆ ಬಂದಿದ್ದು ಅವ್ರ ತಮ್ಮ ಬಂದರು ಅಂತ ಕಾಣುತ್ತೆ, ಅವರು ಅವರು ಮನೆಗೆ ಬಂದಿದ್ದು.
ಹೌದೌದು, ನಿಮ್ಮ ಮನೆಗೆ ಬಂದಿದ್ದು ಮನೆಗೆ ಬಂದಿದ್ದು
ಆಮೇಲೆ ರಾಜೇಶ್ ಅವರೊಂದು ಎರಡು ಮೂರು ಸರಿ ಬಂದಿರ್ಬೇಕು ಸರ್ ಅಷ್ಟೇ. ಬಂದು ಸರ್ ಕತೆ ಫಸ್ಟ್ ಹೇಳಿದ ಕತೆ ಚೆನ್ನಾಗಿದೆಯಲ್ವಾ, ಬೇರೆ ಥರ ಅಲ್ವಾ, ಹೌದಲ್ಲ ಸರ್, ಇದನ್ನು ಮಾಡ್ಬೋದಲ್ವಾ, ನನಗೊಂದು ಒಳ್ಳೆ ಸಿನಿಮಾ ಮಾಡಿದ್ವಿ ಅಂತ. ಅಂದರೆ ಅವ್ರ ಮನಸ್ಥಿತಿನೂ ಅದೇ ಇತ್ತು ನಮಗೆ.
ಹೌದು.
ಹಾಗಾಗಿ ನಮಗೆ ಆವಾಗ ನಾವು ಹೆಚ್ಚು ಅಂದ್ರೆ ನಮಗಿನ್ನೂ ಖುಷಿ ಆಗುತ್ತಲ್ಲ ಸರ್, ಹೌದಲ್ವಪ್ಪ, ಒಂದು ಬೇರೆ ಪ್ರಯತ್ನ ಮಾಡ್ತಾಯಿದ್ದೀವಿ ಅಂತ ಅಂದಾಗ.
ಗೊತ್ತಾಯಿತು. ನೀವು ಇದರ ಇಡೀಯದಾದಂಥ ನರೇಶನ್ ಇದೆಯಲ್ಲ, ಅದರಲ್ಲಿ ಒಳಗಿನ ಮತ್ತು ಹೊರಗಿನ ಎರಡು ಪ್ಯಾಟರ್ನನ್ನು ಬಳಸಿದಂಗೆ ಕಂಡಿತ್ತು ನನಗೆ.
ಹಾಂ ಸರ್,
ಕೆಲವು ಪಾತ್ರಗಳು ಸಿನಿಮಾದ ಒಳಗೆ ಬರೋದಿಲ್ಲ, ಅದು ಅದು ಹೊರಗಡೆನೆ ಸುಳಿದಾಡ್ತಾ ಇರ್ತವೆ, ನಮ್ಮ ಹಳ್ಳಿ ಭಾಷೆಯಲ್ಲಿ ಹೇಳೋದಿದ್ರೆ.
ಹೌದು, ಹೌದು.
ಆ ಸುಳಿದಾಡುವ ಪಾತ್ರಗಳು ಕೂಡ ಕೊನೆಗೂ ಕತೆಗೆ ಒಳಗೊಂದು ಇಂಟರ್ಲಿಂಕ್ ಆಗ್ತಾ ಹೋಗ್ತದೆ, ಅಥವಾ ನಮ್ಮ ಯೋಚನೆಗೆ ಒಂದಿಷ್ಟು ಆಹಾರವನ್ನು ಕೊಡ್ತಾ ಹೋಗ್ತದೆ, ಅಥವಾ ಅದನ್ನು ಇಡೀಯದಾಗಿ ಓಪನ್ ಆಗಿ ಬಿಟ್ಬಿಡ್ತೀರಿ ನೀವು ಕೆಲವು ಪಾತ್ರಗಳನ್ನು.
ಕರೆಕ್ಟ್. ಹೌದು. ಹೌದು.
ಮತ್ತು ಕೆಲವು ಪಾತ್ರಗಳು ಇಡೀ ಕಥೆಗೆ ಅದು ಕಚ್ಚಿ ನಡೀತದೆ. ಈ ಎರಡು ದಾರಿಗಳನ್ನು ಏಕೀಭವಿಸುವಂಥ ಒಂದು ಕಲೆಗಾರಿಕೆ ಇದೆಯಲ್ಲ, ಅದು ಅನುಭವದಿಂದ ಬರುವಂಥದ್ದು ಬಹಳ ಒಂದಿಷ್ಟು ಪ್ರಯಾಣದ ನಂತರ. ಅದು ನಿಮ್ಮಲ್ಲಿ ಆರಂಭದಲ್ಲೇ ಬಂದಿದೆ. ಅದನ್ನು ಹೇಗೆ ನಿಭಾಯಿಸಿದ್ರಿ ನೀವು ಅದು? ಅಥವಾ ಅದನ್ನು ಉದ್ದೇಶಪೂರ್ವಕವಾಗಿ ತಂದ್ರೋ ಅಥವಾ ಸಹಜವಾಗಿ ಬಂತ ಅದು?
ಇಲ್ಲ ಇಲ್ಲ, ಅದು ಉದ್ದೇಶಪೂರ್ವಕ ಸರ್. ಅಂದರೆ ಏನಕ್ಕೆ ಅಂದರೆ ಈಗ ನೀವು ಹೇಳಿದಾಗ ಅದೇ ನಾನು ನಿರ್ದೇಶಕನಾಗಿ ಮೊದಲನೇ ಸಿನಿಮಾ ಅಷ್ಟೇ, ಬಟ್ ಸಿನಿಮಾ ಕೆಲಸದಲ್ಲಿ ಆಲ್ಮೋಸ್ಟ್ ಒಂದು ಆರು ಏಳು ವರ್ಷದಿಂದ ತೊಡಗಿಸ್ಕೊಂಡಿದ್ದೀನಿ. ಅಂದರೆ ಒಬ್ಬ ನೋಡುಗನಾಗಿ, ಒಬ್ಬ ಬರಹಗಾರನಾಗಿ, ಅಂದರೆ ಮತ್ತು ತುಂಬ ಸಣ್ಣ ಸಣ್ಣ ಶಾರ್ಟ್ ಫಿಲ್ಮ್ಸ್ಗಳು ನಮಗೆ ಅಂದರೆ ಬ್ಯುಸಿ ಇರಬೇಕು ಅನ್ನೋ ಮಟ್ಟ ಕಾರಣಕ್ಕೋಸ್ಕರ ಸಣ್ಣ ಸಣ್ಣ ಶಾರ್ಟ್ ಫಿಲ್ಮ್ಸ್ಗಳನ್ನೆಲ್ಲ ಮಾಡ್ಕೊಂಡು ಬರ್ತಾಯಿದ್ದೆ. ಅದು ನನ್ನ ಖುಷಿಗೆ, ನನ್ನ ನನ್ನ ಕಲಿಕೆಗೆ ಮಾಡ್ಕೊಂಡು ಬರ್ತಾಯಿದ್ದೆ. ಸೊ ಈ ಥರ ನಿಟ್ಟಿನಲ್ಲಿ ಬಂದಾಗ ಆ ಒಂದು ಯೋಚನಾ ಲಹರಿ ಸ್ವಲ್ಪ ಅಲ್ಲಿ ನನಗೆ ಇನ್ನೂ ಸ್ವಲ್ಪ ಜಾಸ್ತಿ ಆಗಿರ್ಬೋದೇನೋ ಅಂತ ಅನ್ಸುತ್ತೆ ನೀವು ಹೇಳಿದ್ದು. ಸೊ ಈ ಥರದ ಪಾತ್ರಗಳು ಏನಕ್ಕೆ ಅಂತ ಬಂದಾಗ ಒಂದು ವರ್ಲ್ಡ್ ಅಂತ ಕಟ್ಕೊಡ್ತೀವಲ್ಲ ಸರ್, ಒಂದು ವರ್ಲ್ಡ್ ಅಂತ ಕಟ್ಕೊಡಿದಾಗ ಎಲ್ಲ ತರಹದ ಪಾತ್ರಗಳು ಇರಬೇಕು ಅಲ್ಲಿ, ಮತ್ತು ಅದು ಸಹಜ ಅನಿಸ್ಬೇಕು, ಮತ್ತು ತುಂಬ ನ್ಯಾಚುರಲ್ ನ್ಯಾಚುರಲ್ ಆಗಿ ಬಿಹೇವ್ ಮಾಡ್ತಾ ಇರಬೇಕು ಅಂತ. ಈವನ್ ನಾವು ಸಿನಿಮಾಟೋಗ್ರಫಿ ಅಂತ ಬಂದಾಗ ಅಥವಾ ನಾವು ಅದನ್ನು ಪಿಕ್ಚರೈಸ್ ಮಾಡಬೇಕು ಅಂತ ಬಂದಾಗಲೂ ನಾವು ಸಿನಿಮ್ಯಾಟಿಕ್ ಫ್ರೇಮ್ಸ್ ಅಂತ ನಾವು ಎಲ್ಲೂ ಹೋಗಿಲ್ಲ. ಅಂದರೆ ಏನೋ ಬ್ಯೂಟಿಫೈ ಮಾಡೋದಾಗಿರ್ಬೋದು, ಅಥವಾ ಫ್ರೇಮ್ಸ್ ಬ್ಯೂಟಿಫೈ ಮಾಡೋದಾಗಿರ್ಬೋದು, ಅಥವಾ ಯಾವುದೋ ಒಂದು ರೊಮ್ಯಾಂಟಿಕ್ ಸೀನ್ನ ಬ್ಯೂಟಿಫೈ ಮಾಡೋದಾಗಿರ್ಬೋದು, ಅದು ಯಾವುದೂ ನಮಗೆ ಬರಬಾರ್ದು ಅನ್ನೋ ಕ್ಲಾರಿಟಿ ಇಟ್ಕೊಂಡೇ ಮಾಡಿದ್ದು ನಾನಾಗಲಿ ಅಥವಾ ನಮ್ಮ ಡಿ ಒ ಪಿ ವಿಶ್ವಜಿತ್ ಆಗಲಿ. ಸೊ ಹೀಗಿದ್ದಾಗ ಪಾತ್ರಗಳು ಬಿಹೇವಿಯರು ಹಾಗೆ ಇರಬೇಕು, ಮತ್ತು ಆಮೇಲೆ ಕತೆ ಬಿಟ್ಟು ಎಲ್ಲೂ ಹೋಗಬಾರ್ದು, ಬಂದ್ರೂ ಕತೆಗೆ ಪೂರಕವಾಗೇ ಇರಬೇಕು, ಬಟ್ ಅದು ಯಾವ್ದು ಮೇನ್ ಕತೆಗೆ ನಮಗೇನು ಡಿಸ್ಟರ್ಬ್ ಆಗ ಆಗದಂಗೆ ಇರಬೇಕು ಅನ್ನೋ ಥರ ಒಂದು ಬೌಂಡ್ರಿ ಮಾಡ್ಕೊಂಡಿದ್ದೆ ನಾನು ರೈಟಿಂಗಲ್ಲಿ. ಸೊ ಇಲ್ಲಿ ನಮಗೆ ಈ ಥರದ್ದು ಅಂದರೆ ಈಗ ಬಹುಶಃ ನನಗೆ ಪ್ರತಿ ಸಲ ಏನಕ್ಕೆ ನಾನು ಆ ವಿಜುವಲ್ ಮೀಡಿಯಾನ ಪದೇ ಪದೇ ತರ್ತೀನಿ ಅನ್ನೋದಾದರೆ ನನಗೆ ಅಲ್ಲಿ ಒಂದು ಮೇಜರ್ ಸಪೋರ್ಟ್ ಇದೆ, ಅಂದರೆ ಒಂದು ಕ್ರಿಯೇಟಿವ್ ಸಪೋರ್ಟ್ ಇದೆ ನನ್ನ ಡಿ ಒ ಪಿ ಕಡೆಯಿಂದ. ಸೊ ಅದಕ್ಕೆ ಸರ್ ಹೇಳ್ತಾರೆ ಒಂದು ಬಲಗಣ್ಣು ಎಡಗಣ್ಣು ಅಂತ, ಯಾಕೆಂದರೆ ಡೇ ಒನ್ನಿಂದ ಒಂದು ನನಗೆ ಒಳ್ಳೆ ಸಪೋರ್ಟ್ ನನಗೆ. ಸೊ ಆವಾಗ ನಮಗೇನಾಗುತ್ತೆ, ಈ ಥರದ್ದೆಲ್ಲ ನಮಗೆ ಸಬ್ಕಾನ್ಷಿಯಸ್ಲಿ ಕಟ್ಕೊಡುತ್ತೆ. ಅಂದರೆ ನಾವು ಎಲ್ಲೂ ನಾವು ಸಿನಿಮ್ಯಾಟಿಕಲಿ ಹೋಗಿಲ್ಲ, ಸಿನಿಮಾ ಸಿನಿಮಾ ಪೂರ್ತಿ ನ್ಯಾಚುರಲ್ ಆಗೇ ಇದೆ, ನ್ಯಾಚುರಲ್ ಫ್ರೇಮ್ಸ್ ಇದೆ. ಸೊ ಆವಾಗ ನಿಮಗೆ ಪಾತ್ರಗಳು ನ್ಯಾಚುರಲ್ ಅನಿಸ್ತವೆ, ಮತ್ತು ಆಮೇಲೆ ಆ ಪಾತ್ರಗಳು ಎಷ್ಟೊಂದು ಇಂಪಾರ್ಟೆಂಟ್ ಅಂದ್ರೂ ಆ ಕತೆ ಬಿಲ್ಡ್ ಆಗೋದಕ್ಕೆ ಇಂಪಾರ್ಟೆಂಟ್ ಆಗುತ್ತೆ, ಬಟ್ ಮೂಲ ಕತೆಗೆ ಅವರೆಲ್ಲೂ ಬಂದು ಹೋಗಲ್ಲ, ಬಂದ್ರೂ ಮತ್ತೆ ಆ ಕತೆಗೆ ಮತ್ತೆ ಕತೆ ಕತೆಯಾಗೆ ಸಿನಿಮಾ ಹೋಗುತ್ತೆ ಅನ್ನೋ ಥರ. ಈಗ ನಾವು ಯಾವುದು ಕೆಲವು ಮೋಷನ್ ಯಾವುದು ಒಂದು ಪಾತ್ರ ಯಾವುದೋ ಒಂದು ಸೀನ್ನ ಮೋಷನಲ್ಲಿ ನಾವು ಶೂಟ್ ಮಾಡೋದಾಗಿರ್ಬೋದು, ಒಂದು ಸ್ಟಡೀಲಿ ಶೂಟ್ ಮಾಡೋದು, ಅದೆಲ್ಲದಕ್ಕೂ ಒಂದು ಸಬ್ಕಾನ್ಷಿಯಸ್ಲಿ ಒಂದು ಸೈಕಾಲಜಿ ಇದೆ ಅಂತ. ಅಂದರೆ ಆ ಸೈಕಾಲಜಿ ಮೇಲೆ ನಾವು ವರ್ಕ್ ಮಾಡಿದ್ದೀವಿ. ಅಂದರೆ ನಾನು ಅದನ್ನು ನಮ್ಮ ಡಿ ಒ ಪಿ ಹೇಳಿದಾಗ, ಅವನು ಅದನ್ನು ಎಲಿವೇಟ್ ಮಾಡಿದಾಗ ಅಥವಾ ಅದನ್ನೇನೋ ಇಂಪ್ರೊವೈಸ್ ಮಾಡಿದಾಗ, ಸೊ ನಮಗೆ ಇದೊಂದು ಚೌಕಟ್ಟನ್ನ ನಾವು ಯಾವತ್ತೂ ಹಾಕ್ಕೊಂಡಿದ್ವಿ. ಸೊ ಈ ಪಾತ್ರ ಇಷ್ಟೇ, ಈ ಪಾತ್ರಕ್ಕೆ ಯಾವುದೇ ತರಹದ ಬೇರೆ ಇಂಪಾರ್ಟೆನ್ಸ್ ಕೊಡಬಾರ್ದು, ಕೊಟ್ಟರೆ ನಮಗೆ ಕತೆ ಕೆಟ್ಟೋಗುತ್ತೆ.
ಸೊ ಈ ಥರದ್ದು ಒಂದಿಷ್ಟು ಬ್ಯಾಕ್ಗ್ರೌಂಡ್ ವರ್ಕ್ ಭಾಳ ಆಗಿದೆ ಸರ್. ಸೊ ಅದಕ್ಕೆ ಬಹುಶಃ ಅದು ನಮಗೆ ವರ್ಕ್ ಆಗಿದೆ ಅಂತ ಅನಿಸ್ತಿದೆ ಅಷ್ಟೇ.
ಈಗ ಉದಾಹರಣೆಗೆ ಅವರ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡುವ ಕಿಣಿಯ ಪಾತ್ರ, ಮತ್ತೊಂದು ಲಾಯರ್ ಪಾತ್ರ, ಮತ್ತೊಬ್ಬ ಹುಚ್ಚನ ಪಾತ್ರ.
ಕಿಣಿಯ ಪಾತ್ರ, ಹೌದು, ಹೌದು,
ಇದು ಬದುಕಿನ ಕೆಲವು ರಿದಮ್ಗಳನ್ನು ಸಾಕ್ಷಿ ಪ್ರಜ್ಞೆಯಾಗಿ ಕಟ್ತಾ ಹೋಗ್ತದೆ.
ಹೌದು ಹೌದು
ಅಲ್ವಾ? ಸೊ ನಾನು ಹೇಳೋದು ಆ ಪಾತ್ರವನ್ನು ಅಷ್ಟೇ ತೂಕಬದ್ಧವಾಗಿ ಮತ್ತು ಅಷ್ಟೇ ರಿದಮಲ್ಲಿ ಅಷ್ಟೇ ಪೋರ್ಷನಲ್ಲಿ ಅದನ್ನು ಇಳಿಸ್ಬೇಕು ಅಂತ ಏನಾದರೂ ಮೊದಲನೇ ಅದಕ್ಕೇನಾದರೂ ಫುಡ್ ರೋಲ್ ಹಾಕಿದ್ರ?
ಹೌದು ಹೌದು ಸರ್. ಅಂದರೆ ಸ್ಕ್ರಿಪ್ಟ್ ಆ್ಯಕ್ಚುಲಿ ಸ್ಕ್ರಿಪ್ಟಲ್ಲಿ ಇದ್ದಿದ್ದೇ ವಿಜುವಲ್ ಬಂದಿದ್ದು. ಅಂದರೆ ನಾವೇನು ಇದರಲ್ಲಿ ಫ್ಲೋರಲ್ಲಿ ಯಾವುದೇ ಥರದ ಇಂಪ್ರೊವೈಸ್ ಮಾಡಿಲ್ಲ. ಏನಿದ್ರು ಅದ್ರದ್ದು ಎಲಿವೇಟ್ ಆಗಿದೆ ಬಿಟ್ಟರೆ, ಅಂದರೆ ಪಾತ್ರಗಳು ಬಂದ ಮೇಲೆ ಅಥವಾ ಅದ್ರ ಫೇಸ್ ವ್ಯಾಲ್ಯೂ ಬಂದ ಮೇಲೆ ನಮಗೆ ಅದು ಬೇರೆ ಥರದ ಒಂದು ಇಮೇಜ್ಗಳು ಕೊಟ್ಟಿದೆ ಬಿಟ್ಟರೆ, ಬಟ್ ಸ್ಕ್ರಿಪ್ಟಲ್ಲಿ ಏನಿದೆ ಅದೇ ಇದಾಗಿದ್ದು.
ಇವರು ಎಷ್ಟು ಇನ್ವಾಲ್ವ್ ಆಗಿದ್ರು ಅಂತ ನನ್ನ ಇವರು ಸ್ನೇಹಿತರು ಇನ್ನೊಬ್ಬರು ನಮ್ಮ ದೇವಿ ಶೆಟ್ಟಿ ಅವರು, ಕೇಸ್ ಆಫ್ ಕೊಂಡಾಣ ಅಂತ ಆ ಸಿನಿಮಾ ಮಾಡ್ತಿದ್ದೆ ನಾನು. ಅವ್ರದ್ದು ಅದು ಫುಲ್ ನೈಟ್ ಶೂಟ್. ಅದು ಎಲ್ಲೋ ಹನ್ನೆರಡು ಗಂಟೆ ಒಂದು ಗಂಟೆಗೆ ಬರೋರು. ಅಯ್ಯೋ ಏನು ಸಂದೀಪ್ ನೀವು ಇಲ್ಲಿ ಬಂದ್ರಿ ಅಂದರೆ, ಹಾಂ ಇಲ್ಲ ಸರ್ ಇದು ನಮ್ಮದೇ ಟೀಮ್, ಇದು ಹರ್ಷ ಬೇರೆ ಇದ್ದ ಅಲ್ಲಿ, ಇದು ನಮ್ಮದೇ ಟೀಮ್ ಇಲ್ಲಿ. ಅದು ಇನ್ನೊಬ್ರು ಇನ್ನೊಬ್ರು ನಮ್ಮ ಇನ್ನೊಬ್ಬರು ದೇವಿ ಶೆಟ್ಟಿ ಅವ್ರ ಜೊತೆಗೆ ಇನ್ನೊಬ್ರು ಸಾತ್ವಿಕು ಸಾತ್ವಿಕು ಹುಚ್ಚನ್ ಕ್ಯಾರೆಕ್ಟರ್ ಮಾಡಿ ಸಾತ್ವಿಕು ಮಾಡ್ತೀನಿ ಸರ್ ಇದರಲ್ಲಿ.
ಸಾತ್ವಿಕ್. ಹುಚ್ಚನ್ ಕ್ಯಾರೆಕ್ಟರ್
ಹೌದಾ ಅಂತ, ಸರಿ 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 ಅಂತಂದರೆ ಸರ್ ಅದನ್ನು ಹಿಂಗೆ ಮಾಡ್ಕೊಂಡಿದ್ದೀನಿ ಅಂತ ನಮ್ಮ ಸಿನಿಮಾ ಕಥೆನ ಹಿಂಗೆ ಮಾಡ್ಕೊಂಡಿದ್ದೀನಿ, ಏನು ಮಾಡ್ಕೊಂಡಿದ್ದೀರಾ ಅಂತಂದರೆ ಅದು ಈ ಈ ಥರ ಈ ಕ್ಲೈಮ್ಯಾಕ್ಸಲ್ಲಿ ಹಿಂಗೆ ಅನಿಸುತ್ತೆ ಅಂತ. ಆ ಕ್ಲೈಮ್ಯಾಕ್ಸ್ದು ಸಾಕಷ್ಟು ಚ ತುಂಬ ಚರ್ಚೆ ಮಾಡಿದ್ವಿ ಕ್ಲೈಮ್ಯಾಕ್ಸ್ದು. ಕೊನೆಗೆ ಯಾರು ಉಳಿಸ್ಬೇಕಾ ಉಳಿಬಾರ್ದಾ, ಕೊನೆಗೆ ಎಲ್ಲ ಹತ್ಕೊಂಡು ಅವನ್ನ ಇನ್ಸ್ಪೆಕ್ಟ್ರ್ ಉಳಿಸ್ಬಿಡಿ, ಇನ್ಸ್ಪೆಕ್ಟ್ರ್ ಉಳಿಸ್ಬಿಟ್ರೆ ಮತ್ತು ಅದು ಕೇಸ್ ಗೀಸೆಲ್ಲ ಇದಾಗುತ್ತಲ್ಲ. ಸಂದರ್ಭಗಳಿಗೆ ಹೆಂಗೆ ಹೆಂಗಂತಂದರೆ ಅದು ಅಲ್ಲಿ ಹುಟ್ಟು ಅಲ್ಲೇ ಮುಚ್ಚೋಯ್ತು. ಈ ಸಾಕ್ಷಿಗೆ ಅಂದ್ಬಿಟ್ಟು ಎಲ್ಲ ಮುಳುಗೋದ್ಮೇಲೆ ಒಂದು ಗುಬ್ಬಚ್ಚಿನ ಏನೋ ಉಳ್ಕೊಳ್ಳುತ್ತಲ್ಲ ಸರ್, ಅದು ಹೌದು ಹಿಂಗಾಯ್ತು, ಒಂದು ಕತೆ ಹೇಳೋಕ್ಕೊಂದು ಬೇಕಲ್ಲ, ಏನೋ ಉಳ್ಕೊಳ್ಳುತ್ತಲ್ಲ. ಆ ಥರದ್ದೊಂದು ಈ ಮಮತಾ ಅವ್ರು ಇರ್ತಾರಲ್ಲ, ಅವ್ರ ಮೂಲಕ ಏನೋ ಮಮತಾ ಕಿಣಿ ಅವ್ರ ಮೂಲಕ ಏನೋ ಇದು ಮಾಡಿ ಅಂತ.
ಮಮತಾ ಕಿಣಿ,
ಈ ಬಟ್ ಇವ್ರಿಗೆ ಇಲ್ಲ ಅಲ್ಲಿ ಸರ್, ಅದು ಅಷ್ಟೇ, ಅದು ಅದು ಅಲ್ಲಿಗೆ ಅದು ಆಗ ಏನು ಪ್ರೇಕ್ಷಕನಿಗೆ ಏನು ಕುತೂಹಲ ಹುಟ್ಟುತ್ತಲ್ಲ, ಅವ್ರಿಗೆ ಸ್ವಲ್ಪ ಉಟ್ಕೊಂಡ್ರೆ ಸಾಕು, ಏನಾಯಿತು ಎತ್ತಾಯಿತು ಅಂತ. ಆ ಪಾತ್ರಗಳಿಗೆ ಯಾರಿಗೂ ಅದ್ರದ್ದು ಉಳ್ಕೋಬಾರ್ದು ಅದನ್ನ ಅನ್ನೋದಕ್ಕೆ ತುಂಬ ಸ್ಟ್ರಾಂಗ್ ಆಗಿದ್ರು ಅದನ್ನು. ಹಾಗಾಗಿ ಎಲ್ಲೆಲ್ಲೋ ರಾತ್ರಿ ಸಿಕ್ಕಿದಾಗೆಲ್ಲ ಏನಾದ್ರು ಸ್ವಲ್ಪ ಹೇಳೋದು ನನಗೆ.
ಆಮೇಲೆ ನೀವು ಫಸ್ಟ್ ಟೈಮ್ ನನಗನ್ಸಿದ್ದು ಈ ಪುಟ್ಟಣ್ಣನ ಕಾಲದಿಂದಲೂ ಹೆಣ್ಣಿನ ಒಳತೋಟಿಯ ಬಗ್ಗೆ ಸಿನಿಮಾಗಳು ಮಾಡುವಂಥ ಒಂದು ಪರಂಪರೆಯೇ ನಮ್ಮಲ್ಲಿದೆ.
ಸರ್, ಹೌದು,
ಗೆಜ್ಜೆ ಪೂಜೆ ಅಥವಾ ಇತ್ಯಾದಿ ಇತ್ಯಾದಿ. ನೀವು ಹೆಣ್ಣಿನ ಇಡೀಯದಾದಂಥ ಒಂದು ಭಾವದ ಆರ್ದ್ರತೆ ಇದೆಯಲ್ಲ, ಅದರ ಅಪೇಕ್ಷೆ, ಆ ಅಪೇಕ್ಷೆಯನ್ನು ಗಂಡಿನ ಮೇಲೆ ಅಪರಾಧವಾಗಿ ಅದು ಟ್ರಾನ್ಸ್ಫರ್ ಆಗುವಂಥ ರೀತಿ ಮತ್ತು ಅದನ್ನು ಬಹಳ ಧೀಮಂತಿಕೆಯಿಂದ ಅಭಿವ್ಯಕ್ತಿಸುವಂಥದ್ದು, ಅಷ್ಟು ಅದು ಹೇಗೆ ಧೈರ್ಯ ಮಾಡಿದ್ರಿ ನೀವು?
ಹಾಂ ಇಲ್ಲ, ಅದು ಅದು ನ್ಯಾಚುರಲ್ ಅಲ್ಲ ಸರ್. ಅಂದರೆ ನನಗೆ ತುಂಬ ನ್ಯಾಚುರಲ್ ಅಂತ ಅನಿಸ್ತು. ಮತ್ತು ಮುಂಚೆ ಆದರೆ ಮಾತಾಡೋ ಅಂದರೆ ತುಂಬ ಹಿಂದಿನ ಕಾಲದಲ್ಲಿ ಆ ಮಾತಾಡೋ ಧೈರ್ಯ ಬಹುಶಃ ಹೆಂಗೆ ಅಂದರೆ ಹೆಣ್ಮಕ್ಳಿಗೆ ಇತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಈಗಿನ ಕಾಲದಲ್ಲಿ ಮಾತಾಡಬೇಕು ಅಂತ ಅನಿಸುತ್ತೆ. ಅಂದರೆ ಮಾತಾಡಬೇಕು, ಅದು ಆ ಥರ ವಿಷಯಗಳು ಪರಸ್ಪರ ಚರ್ಚೆ ಆಗಬೇಕು, ಅಂದರೆ ಅದೆಲ್ಲ ತುಂಬ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಮತ್ತು ಸ್ವಾಭಾವಿಕ, ಮತ್ತು ಆಮೇಲೆ ಪ್ರಕೃತಿ ಎಲ್ಲ ಬರುತ್ತೆ, ಅಂದರೆ ಹೆಣ್ಣಿನ ಪ್ರಕೃತಿ.
ಗೊತ್ತಾಯ್ತು.
ಸೊ ಇದೆಲ್ಲ
ಮತ್ತು ಅದರಲ್ಲಿ ಯಾವ ಅಸಹಜತೆಯೂ ಇರಲಿಲ್ಲ.
ಇಲ್ಲ, ಹೌದು ಹೌದು.
ಬಹಳ ಬಹಳ the best point ಏನು ಅಂದರೆ
ಅವರಷ್ಟೇ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ ನಿಧಿ.
ಅದು ಎಲ್ಲಿಯೂ ಅಸಹಜವಾಗಿ ಕಾಣಲಿಲ್ಲ. ಅದು ಅಭಿವ್ಯಕ್ತಿಯಲ್ಲಿರ್ಬೋದು, ನಿಮ್ಮ ಸ್ಕ್ರಿಪ್ಟ್ ವೈಸ್ ಇರ್ಬೋದು, ಆ ಫ್ರೇಮ್ ವರ್ಕ್ ಇರ್ಬೋದು, ಅದು ಎಲ್ಲಿಯೂ ಹೌದಲ್ಲ ಇದು. ಯಾಕಂದರೆ ಇವತ್ತು ತುಂಬ ವಿದೇಶಕ್ಕೆ ಹೋಗುವಂಥ ಗಂಡು ಮಕ್ಕಳ ಈ ಕಯಾಲಿಯಲ್ಲಿ ಮನೆಯಲ್ಲಿ ಅತ್ತೆ ಮಾವನನ್ನು ನೋಡಿಕೊಂಡು ಸತಿಸಾಧ್ವಿಯಾಗಿ ಬದುಕುವಂಥ ಈ ಪರಿಸ್ಥಿತಿ ಇದೆಯಲ್ಲ, ಅದಕ್ಕೆ ಒಳ್ಳೆ ನೀವು ವ್ಯಾಖ್ಯಾನಿಸ್ದಂಗಿತ್ತು, ಅದರ ಫೋಕಸ್ ಮಾಡ್ದಂಗೆ.
ಹಾಂ ಸರ್.
ಹ್ಞೂ
ಅದೇ ಅದು ಆ್ಯಕ್ಚುಲಿ ಅದು ಅದ್ರದ್ದು ಪರ್ಫಾರ್ಮೆನ್ಸ್ ಅದಾಗಲಿ ಅಥವಾ ಅದರದ್ದು ನೀವು ಅದು ವ್ಯಾಖ್ಯಾನ ಅಥವಾ ಅದನ್ನು ಅಭಿವ್ಯಕ್ತಿಸೋದು ಅಂತ ಬಂದಾಗ ನಮಗೆ ಆ ಪಾತ್ರದ ನಾವು ಪಾತ್ರನ ಏನು ಸೆಲೆಕ್ಟ್ ಮಾಡ್ಕೊಂಡಿದ್ವಿ ನಿಧಿ ಅಂತ ಬಂದಾಗ ನಮಗೆ ಅವರಿಗೂ ಹೇಳಿದ ಅದನ್ನೇ ಸರ್. ಇದರಲ್ಲಿ ಮೂರು ಲೇಯರ್ ಇದೆ. ಈಗ ಒಂದು ತುಂಬ ತೆಳು ಲೇಯರ್, ಅದು ಆ ಲೇಯರ್ನ ನೀನು ಕೊಟ್ಬಿಟ್ರೆ ಅಲ್ಲಿ ಸಾಕು ನನಗೆ, ಅದಕ್ಕಿಂತ ಒಂದು ಸ್ವಲ್ಪ ಮೇಲಾದ್ರೂ ಅದು ಅದು ಬೇರೆ ಥರದ ಒಂದು ಅಶ್ಲೀಲ ಅನ್ಸ್ಕೊಂಡ್ಬಿಡುತ್ತೆ ಅನ್ನೋ ಥರ. ಸ್ವಲ್ಪ ಇಳಿದ್ಬಿಟ್ರೆ, ಆದರೆ ಆ ಲೇಯರಿಂದ ನಾವು ಸ್ವಲ್ಪ ಇಳಿದ್ಬಿಟ್ರೆ ನಿಮಗೆ ಪಾತ್ರ ಡೌನ್ ಆಗುತ್ತೆ. ಆ್ಯಕ್ಚುಲಿ ಆ ಪಾತ್ರದಿಂದನೇ ನಮಗೆ ಸಿನಿಮಾ ಆಗಿರೋದು, ಒಂದು ಬಟರ್ಫ್ಲೈ ಎಫೆಕ್ಟ್ ಅಂತ ಹೇಳ್ತೀವಿ. ಆ ಆ ಪಾತ್ರ ಏನಾದರೂ ತುಂಬ ಚೆನ್ನಾಗಿತ್ತು, ತುಂಬ ಆರಾಮಾಗಿತ್ತು ಅಂತಂದಿದ್ರೆ ಸಿನಿಮಾ ಕಥೆನೇ ಆಗ್ತದೆ.
ಅಲ್ಲ, ಆಮೇಲೆ ನೀವು ಸಿನಿಮಾದ ನಾಯಕಿಯ ಒಂದು ಸಾಂಪ್ರದಾಯಿಕವಾದಂಥ ಕಲ್ಪನೆ ಇದೆಯಲ್ಲ, ಗ್ಲಾಮರ್ ಅನ್ನುವಂಥ ಭಾಷೆಯಲ್ಲಿ, ಅದಿದ್ರೂ ಹಾಳಾಗೋಗ್ತಿತ್ತು.
ಕಲ್ಪನೆ ಹೌದು ಹೌದು, ಖಂಡಿತ.
ನಾನು ಅದೇ ಯಾವಾಗಲೂ ಹೇಳ್ತಾ ಇರ್ತೀನಿ ಸರ್, ನಿಮ್ದು ಎರಡು ಮಾಸ್ಟರ್ ಸ್ಟ್ರೋಕ್ ಸಂದೀಪ್, ಒಂದು ಮಯೂರ್ ಅಂಬೇಕಲ್ಲು ಮ್ಯೂಸಿಕ್, ಇನ್ನೊಂದು ನಿಧಿ ಹೆಗಡೆಯನ್ನ ಸೌ ಸೌಗಂಧಿಕ ಮಾಡಿ.
ಹೌದು, ಹೌದು ಹೌದು
ಎರಡು ಭಾರಿ ಮಾಸ್ಟರ್ ಸ್ಟ್ರೋಕ್.
ಹೌದು. ಇಲ್ಲ ಸರ್, ಮಯೂರ್ ಅಂಬೇಕಲ್ಲು ಅಂತ ಬಂದಾಗ ನನಗದು ಭಾಳ ಖುಷಿ. ಅಂದರೆ ಅವನೊಬ್ಬ ಒಳ್ಳೆಯ ಪ್ರತಿಭಾವಂತ, ಮತ್ತು ತುಂಬ ಟೈಮ್ ಕೊಟ್ಟ ಅವನು, ಅಷ್ಟೇ ಪ್ಯಾಷನೇಟ್ ಆಗಿ ತನ್ನನ್ನು ತಾನು ತೊಡಗಿಸ್ಕೊಂಡ, ಮತ್ತು ನಮಗೂ ಅಷ್ಟೇ ಟೈಮ್ ಕೊಟ್ಟ. ಒಂದು ಎರಡು ಮೂರು ತಿಂಗಳು ಕಂಟಿನ್ಯೂಸ್, ಅಂದರೆ ಪ್ರತಿ ನಾವು ರೀಲ್ ಬೈ ರೀಲ್ ಅಂತ ಹೇಳ್ತೀವಿ, ಒಂದು ಸಿನಿಮಾನ ಒಂದು ಒಂಬತ್ತು ರೀಲಾಗಿ ವಿಂಗಡಿಸಿ ಪ್ರತಿ ರೀಲಿಗೂ ವರ್ಕ್ ಮಾಡ್ತೀವಿ. ಪ್ರತಿ ರೀಲಿಗೂ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಾಗಿದೆ. ಸೊ ಅಷ್ಟು ಟೈಮು ಅವನು ನನಗೆ ಕೊಟ್ಟ. ಪ್ರತಿ ಒಂದೊಂದು ಏನದು ಆ ಚಂಕುಗಳನ್ನು ಮತ್ತು ಆಮೇಲೆ ಆ ಒಂದು ಹತ್ತು ಸೆಕೆಂಡ್ ಬಿಟ್ಟು ಇಪ್ಪತ್ತು ಸೆಕೆಂಡ್ ಬಿಟ್ಟು ನಾವು ರೀವರ್ಕ್ ಮಾಡೋದಕ್ಕೆ ಅವನು ಅವಕಾಶ ಮಾಡಿಕೊಟ್ಟಿದ್ದ. ಅಷ್ಟೇ ಸಹನೆಯಿಂದ ಇದ್ದವನು. ಮತ್ತು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವರ್ಷದ ಹುಡುಗ, ಮೊದಲನೇ ಸಿನಿಮಾ. ನನಗೆ ಅದು ತುಂಬ ಎಕ್ಸೈಟ್ ಆಗಿದ್ದು, ಅಂದರೆ ಇಷ್ಟು ಸಣ್ಣ ವಯಸ್ಸಲ್ಲಿ ಈ ಥರದೊಂದು ಒಳ್ಳೆಯ ಪ್ರತಿಭೆ ಇಟ್ಕೊಂಡು ಬಂದಿದ್ದಾನೆ, ಮತ್ತು ಆಮೇಲೆ ಅಷ್ಟು ಟೈಮ್ ಕೊಡ್ತಾ ಇದ್ದಾನೆ, ಅಷ್ಟು ಸಹನೆ ಇದೆ, ಕೇಳಿಸ್ಕೊತಾ ಇದ್ದಾನೆ. ನನ್ನ ಏನೋ ನಮ್ಮಲ್ಲೇನೋ ಇದೆ, ಈಗ ನಮ್ಮಲ್ಲೇನೋ ಒಂದು ಆಪಾಪಿ ಇರ್ಬೋದು ಅಥವಾ ಟ್ರಯಲ್ ಆ್ಯಂಡ್ ಎರರ್ಸ್ ಇರ್ಬೋದು, ಅದನ್ನು ಅವ್ನು ಕೇಳಿಸ್ಕೊತಾ ಇದ್ದಾನಲ್ಲ, ಅದು ನನಗೆ ಭಾಳ ಖುಷಿಯಾಗಿದೆ. ಸೊ ಆವಾಗ ನಮಗೆ ಇನ್ನೂ ಹೆಚ್ಚೆಚ್ಚು ವರ್ಕ್ ಮಾಡೋಕ್ಕೆ ಹೆಲ್ಪ್ ಆಗಿದೆ. ಸೊ ಅದೇ ವಿಷಯದಲ್ಲಿ ನಿಧಿನೂ ಅಷ್ಟೇ, ನಿಧಿ ಯಾವುದೇ ತರಹದ ಕ್ವಶನ್ಸ್ ಆಗಲಿ ಇದಾಗಲಿಲ್ಲ, ಕಂಪ್ಲೀಟ್ಲಿ ಕೇಳಿಸ್ಕೊಳ್ಳೋಳು, ಒಂದೇ ಸಲಕ್ಕೆ ಒಂದು ಔಟ್ಪುಟ್ ಕೊಡೋ ಭಾಳ ಒಳ್ಳೆಯ ನಟಿ.
ಸೊ ಈ ಮತ್ತು ವಿನಯ್ ಅಂತ ಕ್ಯಾರೆಕ್ಟ್ರು, ವಿನಯ್ ಕೈದಿ ಕ್ಯಾರೆಕ್ಟರ್ ಏನು ಮಾಡಿದ ಅವನು ಅವನು ನಮ್ಮ ಸ್ಟಾರ್ಟಿಂಗಿಂದನೂ ಜೊತೆಲಿದ್ದವನು.
ಗೊತ್ತಾಯ್ತು.
ಸೊ ಬೇಸಿಕಲಿ ಸಿನಿಮಾ ಅವನಿಗೆ ಹೊಸದು, ಹಾಗಾಗಿ ಶುರುವಿಂದ ಕೊನೆ ತನಕ ನಮ್ಮ ಜೊತೆಲಿದ್ದ. ಸೊ ಹಾಗಾಗಿ ಕಂಪ್ಲೀಟ್ಲಿ ಅವನು ತೊಡಗಿಸ್ಕೊಂಡ್ಬಿಟ್ಟಿದ್ದ, ಅವನು ಫುಲ್ಲಿ ಡೆಡಿಕೇಟೆಡ್. ಒಂದು ಎರಡು ಫೇಸ್ ಬರುತ್ತೆ, ಎರಡು ಫೇಸಿಗೂ ಅವನು ರೆಡಿಯಾಗಿದ್ದ. ಅಂದರೆ ಅವನು ಇದಕ್ಕೆ ಏನದು ಕೈದಿ ಕೈದಿ ಆಗಿದ್ದಾಗ ಮತ್ತು ಟ್ರೈನಿಂಗಿಗೆ
ಟ್ರೈನಿಂಗ್
ಅದರ ಅದರ ಬಿಫೋರ್ ಹೌದು.
ಹೋದಾಗ ಎರಡೂ ಥರದ ಎರಡೂ ಥರದ ಒಂದು ಬಾಡಿ ಟೋನ್ ಮಾಡ್ಕೊಳ್ಳೋದಾಗಿರ್ಬೋದು. ಸೊ ಎಲ್ಲ ತರಹದ ಅವನು ಅವನು ಸಪೋರ್ಟ್ ಮಾಡಿದ್ದ. ಮತ್ತು ಹರ್ಷ ಅಂತ ಒಂದು ಕ್ಯಾರೆಕ್ಟರ್, ಅವನ ಗೆಳೆಯನ ಕ್ಯಾರೆಕ್ಟರ್, ಅವನು ನಮ್ಮ ಪ್ರೊಡಕ್ಷನ್ ಮ್ಯಾನೇಜರ್ ಆಗು ಜೊತೆಗಿದ್ದವನು, ನನ್ನ ತಂಡ ಅವನು, ಅಂದರೆ ನಮ್ಮ ಮುಂಚಿಂದನೂ ನನ್ನ ತಂಡದಲ್ಲೇ ಇದ್ದವನು.
ಗೆಳೆಯನ
ಸೊ ಇವರೆಲ್ಲ ಮತ್ತು ಅವನ ನೀನಾಸಂ ಪ್ರತಿಭೆ. ಸೊ ಇವೆಲ್ಲ ನನಗೆ ಬೇರೆ ಥರದ ಒಂದು ಸಪೋರ್ಟ್ ಅಷ್ಟೇ. ಅಂದರೆ ಒಂದು ಒಂದು ಕಾನ್ಫಿಡೆನ್ಸ್ ಕೊಟ್ಟಿದ್ದಾರೆ. ಅಂದರೆ ಇಲ್ಲೆಲ್ಲೂ ನಾನು ಸೋಲಕ್ಕೆ ಕಾರಣ, ಅಂದರೆ ಇಲ್ಲೆಲ್ಲೂ ನಾನು ಸೋಲಕ್ಕೆ ಸಾಧ್ಯನೇ ಇಲ್ಲ, ಅಂದರೆ ಈ ಯಾವ ಪಾತ್ರಗಳಲ್ಲೂ ನಾನು ಸೋಲಲ್ಲ ಅನ್ನೋ ಥರದ ಒಂದು ಕಾನ್ಫಿಡೆನ್ಸು ಇನ್ನಷ್ಟು ನನಗೆ ಈ ಎಕ್ಸಿಕ್ಯೂಟ್ ಮಾಡೋದಕ್ಕೆ ಭಾಳ ಹೆಲ್ಪ್ ಆಗಿದೆ ನನಗೆ ಈ ಥರದ್ದು.
ಲಾಯರನ್ನು ಮುಖಾಮುಖಿಯಾಗುವ ದೃಶ್ಯ ಇದೆಯಲ್ಲ, ಅದರ ಎಕ್ಸ್ಪೀರಿಯನ್ಸ್ ಹೇಳಿ, ಇಡೀ ಸಿನಿಮಾದ ಹೈಲೈಟ್.
ಅವನು ನನ್ನ ಅದು ಕ್ರೆಡಿಟ್ ಅವನು ಯತೀಶಂಗೆ ಹೋಗ್ಬೇಕು ಸರ್. ಅವ್ನು ನನ್ನ ಫ್ರೆಂಡ್ ಆ್ಯಕ್ಚುಲಿ.
ಅವನು ಚೆನ್ನಾಗಿ ಮಾಡಿದ.
ಹಾಂ ಹಾಂ ಅವನು ನಾನು ನಾನು ಅವನು ನೀನಾಸಮಲ್ಲಿ ಒಂದೇ ಬ್ಯಾಚು. ಅವ್ನು ತುಂಬ ಒಳ್ಳೆ ನಟ. ಈಗ ಎಲ್ಲರೂ ಆ ಕಾರ್ ಹತ್ರ ಬಂದು ಮಾತು ಹೇಳ್ತ ಹೇಳೋದ್ರ ಬಗ್ಗೆ ಮಾತಾಡ್ತಾರೆ ಸುಮಾರು ಜನ. ಅದು ಯಾಕೆ ಇಂಪ್ಯಾಕ್ಟ್ ಆಗುತ್ತೆ ಅಂದರೆ ಅವನು ಸ್ಟಾರ್ಟಿಂಗಿಂದ ಅವ್ನು ಪರ್ಫಾರ್ಮೆನ್ಸ್ ಮಾಡ್ತಾನಲ್ಲ, ಅದರಿಂದಾಗಿ ಇದು ಅದರಿಂದಾಗಿ
ಹೌದೌದು, ಆ ಟೆಂಪೋ
ನಾನು ಫಸ್ಟ್ ದಿನ ಕೇಳಿದೆ ಯಾರದು ಅಂತ.
ಇದು
ಹ್ಞೂ
ನನಗೂ ಭಾಳ ಹಾಂಟ್ ಮಾಡಿತ್ತು.
ಹಾಂ
ಹ್ಞೂ
ಅದರಿಂದಾಗಿ ಅದು ಎನ್ಹ್ಯಾನ್ಸ್ ಆಗುತ್ತೆ ಬಿಟ್ಟರೆ ಅದು ಅದು ಅದರ ಕ್ರೆಡಿಟ್ ನೈಂಟಿ ಪರ್ಸೆಂಟು ಯತೀಶ್ಗೆ ಹೋಗ್ಬೇಕು, ಫೈವ್ ಪರ್ಸೆಂಟ್ ಇವರಿಬ್ಬರು ಕ್ಯಾಪ್ಚರ್ ಮಾಡಿದವ್ರಿಗೆ ಬರೆದವ್ರಿಗೆ ಹೋಗ್ಬೇಕು, ಒಂದು ನಾಲ್ಕು ಪರ್ಸೆಂಟ್ ಮಯೂರ್ ಅಂಬೇಕರ್ಗೆ ಹೋಗ್ಬೇಕು, ನಾನು ಒಂದು ಪರ್ಸೆಂಟ್ ಹೋಗ್ಬೇಕು.
ಕರೆಕ್ಟ್. ಇಲ್ಲ ಇವ್ರಿಗೆ ಅಲ್ಲಿ ಇದ್ದಿದ್ದು ಒಂದೇ.
ಬಟ್ ನಾನು ತುಂಬ ರಿಸರ್ವೇಷನ್ ಇತ್ತು ಸರ್, ಆ ಸೀನ್ ಮಾಡಬೇಕಾ ಅಂತ ನಾನು ಇವ್ರಿಗೆ ಕೇಳಿದ್ದೆ, ಬೇಕಾ
ಹೌದೌದು ಸರ್ ಹೇಳ್ತಾ ಇದ್ರು.
ಯಾಕೆ ಅದು?
ಈ ಸೀನ್ ಬೇಕಾ, ಇದು ಪೂರ್ತಿ ಸಿನಿಮಾಗೆ ಇದು ಪೂರ್ತಿ ಹೊರತಾಗಿದೆ, ಇದು ಯಾಕೆ ಯಾಕೆ ಬೇಕು ಈ ಸೀನು, ದೃಶ್ಯ ಬೇಕಾ ಇದು? ಮತ್ತು ಆ ದೃಶ್ಯನ ಅಂದರೆ ನಾವು ಡಿಸ್ಕಸ್ ಮಾಡುವಾಗ ಆ ದೃಶ್ಯನ ರೋಡಲ್ಲಿ ಯಾಕೆ ಮಾಡಬೇಕು, ಅವನೆಲ್ಲೋ ಸಿಗ್ತಾನೆ, ಅವನು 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 ಈ ಪರಿಚಯದ ಈ ಕೋರ್ಟ್ ಕೋರ್ಟ್ ಆವರಣದಲ್ಲಿ ಯಾಕೆ ಮಾಡೋಕ್ಕಾಗೋದಿಲ್ಲ, ಆ ಥರದ್ದೇನೇನೋ ಡಿಸ್ಕಷನ್ಸ್ ಆಗಿದ್ದು ನನಗೆ ನೆನಪಿದೆ.
ಹೌದು,
ಅಂದರೆ ಅದು ರೋಡಲ್ಲಿ ಅದು
ಅದೊಂದು ಸಣ್ಣ ಹೋಟ್ಲಲ್ಲಿ ಮಾಡ್ಬೋದಿತ್ತು,
ಬಟ್ ಅದು ಬೇರೆ ಎಲ್ಲಿ ಮಾಡಿದರೂ ಅದು ಎಷ್ಟು ಇಂಪ್ಯಾಕ್ಟ್ ಆಗ್ತಿರಲಿಲ್ಲ.
ಮಾ ಸಣ್ಣ ಹೋಟ್ಲು, ಅದು ಅದಕ್ಕೆ ಅದು
ಇಂಪ್ಯಾಕ್ಟ್ ಆಗ್ತಿರಲಿಲ್ಲ. ಹೌದು.
ಮತ್ತು ಆ ದೃಶ್ಯ ಇಲ್ಲದೇ ಇದ್ದರೆ ಸಿನಿಮಾದಲ್ಲಿ ಏನೋ ಒಂದು ಕಳ್ಕೊಳ್ಳೋ ನಿಮ್ಮ ನಿಮ್ಮ ಇಡೀ ಆ ಫ್ರಸ್ಟ್ರೇಷನ್ನಿನ ಆತ್ಯಂತಿಕ ಇದದು.
ಅಲ್ಲ, ಅದಕ್ಕೆ ಅವರ ಈ ಸಂದೀಪ್ ಹೇಳಿದ್ದ ಆ ಸೀನ್ ಯಾಕೆ ಮಾಡಬೇಕು ಅಂದರೆ ಆ ಕ್ಯಾರೆಕ್ಟ್ರಿನ ಇನ್ನೊಂದು ಇನ್ನೊಂದು ದಾರಿ ಇದೆಯಲ್ಲ, ಆ ಸೀನಿಂದ ಶುರುವಾಗುತ್ತೆ, ಹಾಗಾಗಿ ಆ ಸೀನ್ ಬೇಕೇ ಬೇಕು ಅಂತ
ಹೌದು.
ಹ್ಞೂ
ಹೇಳಿ. ಸೊ ಅದು ಅದು ಇವರ ಇದು.
ಇಲ್ಲ, ಮತ್ತು ಆ ಕ್ಯಾರೆಕ್ಟರ್ಗೂ ಬಗ್ಗೆನೂ ಅದು ಆ ಕ್ಯಾರೆಕ್ಟರ್ ಆಯ್ಕೆ ಬಗ್ಗೆನೂ ನನಗೆ ಭಾಳ ಖುಷಿ ಇದೆ ಸರ್. ಏನಕ್ಕೆ ಅಂದರೆ ಅವರು ಒಂದು ಶಾರ್ಟ್ ಫಿಲಮ್ ನೋಡಿದ್ದೆ ಅವ್ರದ್ದು, ಬಹುಶಃ ನಮ್ಮ ಏಡಿ ಶಿವು ಅಂತಿದ್ದಾನೆ ಅವನೇ, ಅವನು ನನಗೆ ತೋರಿಸಿದ್ದು ಶಾರ್ಟ್ ಫಿಲಮ್, ಮೈಸೂರು ರಂಗಾಯಣದವರು. ಆ ಶಾರ್ಟ್ ಫಿಲಮ್ ನೋಡಿದಾಗ ನನಗೆ ಆ ಫೇಸ್ ನನಗೆ ಭಾಳ ಆಪ್ಟಾಗಿ, ಒಂದೇ ಸಲ ನೋಡಿದ್ದಷ್ಟೇ, ತುಂಬ ಅಂದರೆ ತುಂಬ ಕುತ್ಕೊಂಡ್ಬಿಟ್ಟಿತ್ತು. ಸೊ ಅವರು ನಮ್ದು ಎರಡು ಶೆಡ್ಯೂಲಲ್ಲೂ ಅವೈಲೇಬಲ್ ಇದ್ದಿಲ್ಲ. ಇಲ್ಲ ಸರ್ ನೀವು ಸಿಕ್ಕಾಗೆ ಮಾಡೋಣ ಸಿಕ್ಕಾಗೆ ಮಾಡೋಣ ಅಂತ ಪಾಪ ಅವರು ಕೇಳ್ಕೊಳ್ಳೋರು. ಅದು ಬಂದ ಮೇಲೆ ನನಗೆ ಬೇರೆ ಥರದ್ದೇ. ಮತ್ತು ಅವ್ರದ್ದು ಆ ಹೇರ್ ಸ್ಟೈಲ್ ಇದೆಯಲ್ಲ ಸರ್, ಅದು ಆ್ಯಕ್ಚುಲಿ ಸ್ವಾಭಾವಿಕ ಅದು. ಅವ್ರು ಅಂದರೆ ಅವ್ರು ರಿಯಲ್ ಆಗಿರೋದೇ ಹಂಗೆ. ನಮ್ಮ ಸಿನಿಮಾ ಹೌದು,
ಒಂಥರ ಪೆಕ್ಯುಲರ್ ಆ್ಯಕ್ಟಿಂಗ್ ಅದು.
ಚೆನ್ನಾಗಿದೆ, ತುಂಬ ತುಂಬ.
ತುಂಬ ಚೆನ್ನಾಗಿ ಮಾಡಿದ್ದಾರೆ.
ನಾನು ಫಸ್ಟು ನೋಡಿದೆ ಯಾರು ಚೆನ್ನಾಗಿ ಮಾಡಿದ್ದಾರೆ, ಯಾರು ಚೆನ್ನಾಗಿ ಮಾಡಿದ್ದಾರೆ ಅಂತ.
ಅದು ಅದು ಹೌದು
ನೋಡಿ, ಒಬ್ಬ ಒಳ್ಳೆಯ ಕಲಾವಿದನಿಗೆ ತುಂಬ ವಿಸ್ತೃತವಾದ ಸೀನ್ಗಳು ಬೇಕಾಗಿಲ್ಲ, ತುಂಬ ಸಂಖ್ಯೆಯ ಸೀನ್ಗಳು ಬೇಕಾಗಿಲ್ಲ, ಅವನಿಗೆ ಸಿಕ್ಕಿದಷ್ಟು ಸಾಕಾಗುತ್ತೆ.
ಹೌದು, ಬೇಕಾಗಿಲ್ಲ. ಹೌದು, ಹ್ಞೂ
ಅಂದರೆ ಗಟ್ಟಿತನ ಇದ್ದಾಗ ಒಂದು ಹತ್ತು ಸೀನ್ ಸಾಕು.
ಹೌದು,
ಅಥವಾ
ನಿಮಗೆ ಇಷ್ಟು ಸಿನಿಮಾಗಳಲ್ಲಿ ಈ ಸಿನಿಮಾವನ್ನು ನೋಡಿದಾಗ ಏನು ಅನಿಸ್ತು?
ಅವೆಲ್ಲ ಮಾಡಿದ್ದಕ್ಕೆ ಇದನ್ನು ಇವರು ಇಲ್ಲಿಗೆ ಯೋಚನೆ ಮಾಡೋಕ್ಕೆ ಸಾಧ್ಯ ಆಯಿತು ಸರ್.
ಯೋಚನೆ ಮಾಡೋಕ್ಕೆ ಸಾಧ್ಯ. ಹೌದು,
ನಾನೀಗ ಅದನ್ನು ತಿರಸ್ಕರ್ಸೋಕ್ಕಾಗಲ್ಲ, ಯಾಕಂದ್ರೆ ನಾನು ಅದನ್ನು ದಾಟ್ಕೊಂಡು ಬರಲೇಬೇಕಾಗಿತ್ತು.
ಇಲ್ಲ, ನಾವು ಅದನ್ನು ತಿರಸ್ಕರಿಸುವುದು ಅಥವಾ ಅದು ಅದು ಸರಿ ಇಲ್ಲ ಅಥವಾ ಅದಲ್ಲ ನಾನು ಹೇಳ್ತಾ ಇರೋದು.
ಹಾಂ, ಅಥವಾ ಏನೋ ಅದನ್ನು ಇಲ್ಲಪ್ಪ ಇದು ಸರಿ ಅಂತ ಅದನ್ನು ನನಗೆ ತಪ್ಪಾಗುತ್ತೆ.
ನೋ ನೋ ನೋ
ಯಾಕೆ ಯಾಕೆ ಗೊತ್ತಾ ಸರ್, ಈಗ ನನಗೆ ಪ್ರತಿ ಸರ್ತಿ ಹಂಗೆ ಆಗಿದೆ. ಸೈನೈಡ್ ಮಾಡಿದೆ, ಅಯ್ಯೋ ಇದು ಏನೋ ಏನೋ ಈ ಥರ ಆಗ್ಬಿಡ್ತಾ ಅಂತ. ದುನಿಯಾದಲ್ಲಿ ಮಾಡಿದಾಗ ಅದು ಆಯಿತು, ಮೊದಲ ಸಲ ಮಾಡಿದಾಗ ಅಯ್ಯೋ ಹಿಂಗೂ ಮಾಡ್ತೀಯ ಅಂತ ಹಾಗಾಯಿತು. ಆಮೇಲೆ ಮನೆ ಮನೆ ನೀವು ನೋಡ್ದಂಗೆ ಕೌಸಲ್ಯ ಸುಪ್ರಜಾರಾಮ ಅಷ್ಟೊತ್ತಿಗಾಗಲೇ ನನಗೆ ಈ ಅಂದರೆ ಅವನು ದಾಟ್ತಿದ್ರೆ ನಾನು ಇವನು ಮಾಡೋಕ್ಕಾಗಲ್ಲ ಸರ್, ಇವನು ಮಾಡೋಕ್ಕಾಗಲ್ಲ.
ಹಾಯ್
ಅದರದ್ದು ಕ ಈ ಕಮರ್ಷಿಯಲ್ ಸೆಟಪ್ ಆ್ಯಕ್ಟಿಂಗ್ ಇದೆಯಲ್ಲ, ಅದು ಅದು ಒಂಥರ ಮಜಾ ಸರ್. ಯಾಕಂದರೆ ಈಗ ನಮ್ಮಲ್ಲಿ ಕಂಪ್ನಿ ನಾಟಕ ಇದ್ದಂಗೆ ಅದನ್ನ ಈ ನಾವು ಯಾವುದೇ ಥರದ ವಿಚಾರವಂತವಾದಂಥ ಪ್ರಯೋಗಾತ್ಮಕ ನಾಟಕಗಳು ಮಾಡಿದ್ರು ಈ ಕಂಪ್ನಿ ನಾಟಕದೊಂದು ಮಜಾ ತಗೋತಾರಲ್ಲ, ಅದೇನೋ ಬೇರೆನಾ.
ಹೌದೌದು, ಅಲ್ಲೇ ಸ್ಪರ್ಧೆ, ಅಲ್ಲೇ ಡ್ರಾ ಅದು.
ಕರೆಕ್ಟ್.
ಹಾಂ, ಎಷ್ಟು ಒಂಥರ ಅವ್ರದ್ದು ಈಗ ಎಲ್ಲ ಇವೇ ಬೇರೆ ಅವು.
ಹೌದೌದು,
ಹಾಂ, ಹೆಂಗೆ ಹೆಂಗೆ ಏನಪ್ಪ ಲೇಡೀಸ್ ಏನು ಮಾಡ್ತಾರೆ, ಗಂಡಸರು ಏನು ಮಾಡ್ತಾರೆ, ಎಲ್ಲ ಬಂದು ಜಲಕ್ಕೇನೈತೆ ಅಂತ ಕೇಳ್ತಾರಲ್ಲ, ಆ ಜಲಕ್ ಐತಲ್ಲ, ಆ ಜಲಕ್ ಅದು ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ ಅದನ್ನ. ಅದನ್ನು ಇಷ್ಟಪಡ್ತಾರೆ ಅದನ್ನ. ಅದನ್ನೆಲ್ಲ ಮಾಡಿ ಮಾಡಿದ್ದಕ್ಕೆ ನನಗೆ ಹೌದಲ್ವ, ಇದನ್ನು ಒಂದು ಸರಿ ಯಾಕೆ ನಾನು ಟ್ರೈ ಮಾಡಬಾರ್ದು, ನಾನು ಯಾಕೆ ಪಾತ್ರದ ಜೊತೆ ಇರಬಾರ್ದು, ಎಲ್ಲವನ್ನೂ ವ್ಯಕ್ತಪಡಿಸ್ಬೇಕಾ, ಇಲ್ವಲ್ಲ, ಇದನ್ನ ಇರ್ತೀನಿ ಇರ್ಬೋದಲ್ಲ ಅಂತ ನನಗೆ ಅದನ್ನು ನನಗೆ
ಹ್ಞೂ.
ಇಂಥ ಒಂದು ಪಾತ್ರ ಸಿಕ್ಕಬಹುದು ಅಂತ ಅನ್ಸ್ ಅಂದ್ಕೊಂಡಿದ್ರ ನೀವು?
ನಾನು ಯಾವುದನ್ನು ಆ ಥರದ್ದಕ್ಕೆ ಹಿಂಗೆ ಹಿಂಗೆ ಈ ಥರದ್ದು ಮಾಡಬೇಕು ಅಂತ ನಾನು ಈಗ ನಾನು ಯೋಚನೆ ಮಾಡಿದ್ರೆ ನಾನು ಲಿಮಿಟ್ ಆಗ್ತೀನಿ. ನಾನು ಇವು ನಾನು ಕತೆ ಹೇಳಿದ್ಮೇಲೆ ಹೌದಲ್ವಾ, ಇದು ಬೇರೆ ಥರ ಇದೆಯಲ್ಲ, ಮಾಡ್ಬೋದಲ್ಲ ಅಂತ ಅನ್ನಿಸ್ತು. ಹಾಗಾಗಿ ನಾನು ಇದೇ ಥರದ್ದು ಮಾಡಬೇಕು, ಇದು ಹಿಂಗೆ ಇರಬೇಕು ಅಂದ್ಕೊಂಡ್ರೆ ನಾನು ನಾನು ಮೋಸ್ಟ್ಲಿ ಇಷ್ಟೆಲ್ಲ ಮಾಡೋಕ್ಕೆ ಒಂದು ನನ್ನ ನನ್ನೂರು ಸಿನಿಮಾ ಮಾಡೋಕೆ ಆಗ್ತಿರಲಿಲ್ಲ ನನ್ನ ಕೈಲಿ. ಒಂದು ಏನೋ ಒಂದಷ್ಟು ಇಲ್ಲಪ್ಪ ನಾನು ಅದೇ ಥರದ್ದು ಮಾಡೋದಂತ ಸುಮ್ಮನೆ ಆಗ್ಬಿಡ್ಬೋದಿತ್ತು ನಾನು ಆಮೇಲೆ ಆಮೇಲಿಂದ. ಹೌದು ಏನು ಬರುತ್ತೋ ಹೌದಲ್ವಾ, ಏನು ನೋಡೋಣ, ಒಂದು ಸರಿ ಬುಗುರಿ ಹಿಂಗೂ ಆಡ್ಸೋಣ ಹಂಗೂ ಆಡ್ಸೋಣ, ಕೈಲೂ ಬಿಟ್ಕೊಳ್ಳೋಣ ಅಂತ ಏನೋ ಅವೆಲ್ಲ ಒಂದು ಪ್ರಯತ್ನಗಳು, ಕೊನೆಗೆ ಒಂದು ಪ್ರಯತ್ನ ಆಗಿದೆ ಸರ್.
ಕ್ಲೈಮ್ಯಾಕ್ಸ್.